ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಅಕ್ಟೋಬರ್ 2 ಮಹಾನವಮಿ ಅಮಾವಾಸ್ಯೆ ಐತಿ. 2024 ಅಕ್ಟೋಬರ್ 2 ಐತಿ. ಎಲ್ಲರ ಮನೆಯಾಗೂ ಹಬ್ಬದ ವಾತಾವರಣ ಚಾಲು ಆಗೈತಿ. ಈಗ ನಂದು ಅಡುಗೆ ಎಲ್ಲ ಮುಗ್ದೈತಿ ನೋಡ್ರಿ. 11 ಗಂಟೆ ಆಗೈತಿ. ಈಗ ಪಲ್ಯ, ಸಾರು ಮತ್ತು ಬಿಸಿ ಅನ್ನ ಆಗೈತಿ. ಚಪಾತಿ ಇನ್ನೂ ನಡ್ದಾವು ಹಾಗೆ. ಆಲ್ಮೋಸ್ಟ್ ಎಲ್ಲರದು ಅರ್ಧ ಮಂದಿದು ಊಟ ಆಗೈತಿ. ಈಗ ನಾನು ಸ್ವಲ್ಪ stiching ಕೆಲಸ ಐತಿ, ಅದ್ರ ಸಲುವಾಗಿ ಬೆಳಿಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ 11 ಗಂಟೆಗೆ ಸ್ಟಾರ್ಟ್ ಮಾಡೀನಿ. ಹುಡುಗರು ಸೂಟಿ ಅಲ್ರಿ, ಎಷ್ಟು ನಾವು ನೀಟ್ ಇಟ್ರೂ ಮತ್ತೆ ಹೊಲಸು ಮಾಡ್ತಾರೆ ನೋಡ್ರಿ. ಕಸ್ಬರ್ಗಿ ತೊಗೊಂಡು ಆಟ ಆಡಾಕ್ತಾರೆ ನೋಡ್ರಿ. ಈಗ ಹೀಗೆ ಮಾಡ್ತಾರೆ ಹುಡುಗರು, ಒಟ್ಟು ನೀಟ್ ಇಡಂಗಿಲ್ಲ ಮನೆ. ಹುಡುಗರು ಇದ್ದ ಮನಿನೇ ಹಾಗೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಮಧ್ಯಾಹ್ನೊಮ್ಮೆ ಎಲ್ಲ ಕ್ಲೀನ್ ಮಾಡ್ಕೋತೀವಿ. ನಿನ್ನೆ ಮಳೆ ಆಗಿದ್ದಕ್ಕೆ ಬಟ್ಟೆ ಎಲ್ಲ ಹಸಿ ಅದಾವೆ ನೋಡ್ರಿ. ಮತ್ತೆಲ್ಲ ಫುಲ್ ತಂದು ಒಣಹಾಕಿವಿ ಎಲ್ಲ ಬಟ್ಟೆ. ಸ್ವಲ್ಪ ಬಿಸಿಲು ಬಿದ್ದೈತಿ, ಇವತ್ತು ಒಣಗ್ತಾವೆ ಅನ್ಕೋತೀನಿ. ಇವತ್ತೇನು ಮಳೆ ಬರಂಗಿಲ್ಲ, ಬಂದ್ರೂ ಸಂಜೆನ್ಯಾಗ ಬರ್ಬೋದು. ಬಟ್ಟೆ ಇಷ್ಟು ಮತ್ತೊಮ್ಮೆ ಎಲ್ಲ ನಿನ್ನೆ ಬಟ್ಟೆ ಎಲ್ಲ ಒಣಹಾಕಿವಿ. ಇವತ್ತಿನ ಇನ್ನೂ ವಾಷಿಂಗ್ ಮಷಿನ್ಗೆ ಹಾಕಿಲ್ಲ. ಈಗ ಸ್ವಲ್ಪ ನಂದು ಹೊಲಿಯೋದೈತೆ ಅರ್ಜೆಂಟ್ ಲಂಗ ಬ್ಲೌಸ. ಇವತ್ತು ನಾ ಸ್ವಲ್ಪ ಹೊರಗಡೆನೂ ಹೋಗೋದೈತಿ, ಏನಂತ ಮುಂದೆ ತೋರಿಸ್ತೀನಿ ನಿಮಗೆ. ವಿಡಿಯೋದೊಳಗೆ ಎಡಿಟ್ ಮಾಡಿರ್ತೀನಿ ಅದನ್ನು ಕೂಡ. ಈಗ ನಾನು ಲಂಗ ಬ್ಲೌಸ್ ಸ್ಟಿಚ್ ಮಾಡಬೇಕು, ಅರ್ಜೆಂಟಾಗಿ ಅದನ್ನು ಸ್ಟಿಚ್ ಮಾಡೋದಿತ್ತು. ಅದಕ್ಕೋಸ್ಕರ ಬಡ ಬಡ ವಿಡಿಯೋ ಮಾಡ್ಲಾರ್ದೇ ಅಡುಗೆ ಮಾಡಿಬಿಟ್ಟೆ. ಯಾವುದೂ ವಿಲಾಗ್ ಮುಂಜಾನೆದ್ದು ಸ್ಟಾರ್ಟ್ ಮಾಡಲಿಲ್ಲ. ಇದೇ ಸೀರೆ ಒಳಗೆ ನಾನು ಲಂಗ ಬ್ಲೌಸ್ ಸ್ಟಿಚ್ ಮಾಡಾಕ್ತೀನಿ ನೋಡಿರಿ. ಅದ್ರ ಜೊತೆಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ನನ್ನ ಚಾನಲ್ನೊಳಗೆ. ಲಂಗಾದು ಸಪ್ರೇಟ ಮತ್ತು ಬ್ಲೌಸ್ದು ಕಟ್ಟಿಂಗ್ ಮತ್ತು stiching ಸಪ್ರೇಟಾಗಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ. ಪ್ಲೇಟೆಡ್ ಲೆಹಂಗಾ ಐತೆ ನೋಡಿರಿ, ಮತ್ತು puff sleeves side cut blouse stitch ಮಾಡಬೇಕು. ಈಗ ಸ್ಟಾರ್ಟ್ ಮಾಡಾಕ್ತೀನಿ. ಇದು ಒಂದು 2-3 ತಾಸರ ಹಿಡಿತೈತಿ. ಈಗ ಎಷ್ಟೊತ್ತಿದ್ರು ಇವತ್ತು ನಾ ಮಧ್ಯಾಹ್ನ ತನಕ ಕೊಡಬೇಕು. ಲಂಗಾದ ಕಟಿಂಗ್ ಮುಗ್ದೈತ್ರಿ, ಬ್ಲೌಸ್ನ ಕಟಿಂಗ್ ಮಾಡಾಕ್ತೀನಿ. ಎರಡೂ ಒಮ್ಮೆ ಕಟ್ ಮಾಡಿಕೊಂಡು stiching ಸ್ಟಾರ್ಟ್ ಮಾಡ್ತೀನಿ. ಆದರೆ ಸಪ್ರೇಟ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ, ಲಂಗಾದ ಬೇರೆ ಮತ್ತು ಬ್ಲೌಸ್ದು ಬೇರೆ. ಈ ಎಲ್ಲ stiching ವಿಡಿಯೋಸ್ಗಳನ್ನು ನೀವು ನಮ್ಮ Ladies craze ಚಾನಲಲ್ಲಿ ನೋಡ್ಬೋದು. ಆಲ್ರೆಡಿ ನಾನು ಬಹಳಷ್ಟು ಸರ್ತಿ ಹೇಳೀನಿ, ನಮ್ಮ Ladies craze ಚಾನಲ್ನಲ್ಲಿ ನೀವು stiching ಎಲ್ಲ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿರ್ತೀನಿ.
ಈಗ ಕರೆಕ್ಟಾಗಿ 3 ಗಂಟೆ ಆಗೈತೆ ನೋಡಿರಿ. 12ಕ್ಕೆ ಹಂಗೆ ಚಾಲು ಮಾಡಿದ್ದೆ, 11:30, ಹಾಂ 11:30ಗೆ ಹಂಗೆ ಚಾಲು ಮಾಡಿದ್ದೆ. 3 ಗಂಟೆ ಆಗೈತಿ. ಸ್ವಲ್ಪ ಮಿಡಲಲ್ಲಿ ಎದ್ದೆದ್ದು ಹೋಗಬೇಕಾಯ್ತು ಊಟಕ್ಕದು ಕೊಡೋಕೆ, ಹೀಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು. ಆಲ್ರೆಡಿ Ladies craze ಚಾನಲ್ ಒಳಗೆ ಇವನ್ನ ಅಪ್ಲೋಡ್ ಮಾಡಿ ನೋಡಿರಿ, ಬೇಕಿದ್ರೆ ನೀವು ಚೆಕ್ ಮಾಡಿ ನೋಡ್ಬೋದು. ಬ್ಲೌಸ್ನ ವಿಡಿಯೋವನ್ನು ಕೂಡ ಇವತ್ತು ಅಪ್ಲೋಡ್ ಮಾಡ್ತೀನಿ.
ಆಲ್ಮೋಸ್ಟ್ ಅದನ್ನು ಆಗೈತೆ ಎಡಿಟ್ ಮಾಡೋದು. ಇದೆಲ್ಲ ಆದಮೇಲೆ ಅಕ್ಷುಗೆ ರೆಡಿ ಮಾಡಿ ನಾನು ಬೇರೆ ಕಡೆ ಹೋಗಬೇಕಾಗಿತ್ತು. ಶ್ರೀನಿವಾಸ ಸರಡಗಿ ಅಂಥೇಳಿ ಅಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಐತಿ. ಅಲ್ಲಿ ಒಂದು ಹಾಡಿನ ಶೂಟಿಂಗ್ ಇತ್ತು. ಅಕ್ಷುನ ಭರತನಾಟ್ಯ ಕ್ಲಾಸ್ದವ್ರದ್ದು ಎಲ್ಲರದು ಸೇರಿಸಿ ಒಂದು ವಿಡಿಯೋ ಮಾಡೋಕ್ಕೆ ಅವಕಾಶ ನೀಡಿದ್ರಲ್ಲಿ ಈ ಹುಡುಗರನ್ನೆಲ್ಲ ಸೆಲೆಕ್ಟ್ ಮಾಡಿದರು. ಕೆಲವೊಂದು ವಿಡಿಯೋ ಕ್ಲಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವರು ಮಹಾಲಕ್ಷ್ಮಿ ದೇವಸ್ಥಾನದ ಗುರುಗಳವರು, ಅವ್ರ ಜೊತೆಗೆ ಒಂದೆರಡು ಕ್ಲಿಪ್ಸ್ಗಳದಾವು. ಮಣೂರ್ ಮ್ಯೂಸಿಕ್ ಚಾನಲಲ್ಲಿ ಈ ಹಾಡನ್ನು ನೀವು ನೋಡ್ಬೋದು. ಇದು ಗುಲ್ಬರ್ಗಾದ ಸಮೀಪದಲ್ಲಿರುವ ಶ್ರೀನಿವಾಸ ಸರಡಗಿ ಊರಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮಾಡ್ಯಾರಿದು. ಇವರೆಲ್ಲರೂ ನುಪೂರ್ ಸಂಸ್ಕೃತಿ ಭರತನಾಟ್ಯ ಶಾಲೆಯ ಮಕ್ಕಳು. ಈ ಭರತನಾಟ್ಯ ಶಾಲೆಯ ಗುರುಗಳಾದಂತಹ ಸೌಖ್ಯ ಪ್ರವೀಣ್ರವರು ಎಲ್ಲ ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾರಾದರೂ ಕಲಬುರ್ಗಿ ಒಳಗೆ ಜೇವರ್ಗಿ ಕಾಲನಿ ಒಳಗಿದ್ರಿ ಅಂತಂದ್ರೆ ಕ್ಲಾಸ್ ಜಾಯಿನ್ ಆಗ್ಬೇಕಂತಂದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ, ನಾನು ನಂಬರನ್ನು ನಿಮಗೆ ಕೊಡ್ತೀನಿ, ಅವ್ರ ನಂಬರನ್ನು. ಕಲಬುರ್ಗಿಯಲ್ಲಿ ಇವರು ಕ್ಲಾಸ್ ನಡೆಸ್ತಾರೆ. ಬೇಕಿದ್ರೆ ನೀವು ಯಾವ ಕಾಲನಿ ಒಳಗಿರ್ತೀರಿ ಅಲ್ಲಿ ಒಂದು 10 ಜನ ಅದು ಗ್ರೂಪ್ ಮಾಡ್ಕೊಂಡ್ರಿ ಅಂದ್ರೆ ಅಲ್ಲಿನೂ ಬಂದು ಕ್ಲಾಸ್ ಮಾಡಿಕೊಡ್ತಾರೆ ಅವರು. ಅದ್ರ ಜೊತೆಗೆ ಎಕ್ಸಾಮ್ಸ್ಗಳನ್ನು ಕೂಡ ಬರೆಸ್ತಾರೆ ಅವರು. ಭರತನಾಟ್ಯದ ಎಕ್ಸಾಮ್ಸ್ಗಳಿರ್ತಾವು, ಅವುಗಳನ್ನು ಕೂಡ ಬರೆಸ್ತಾರೆ. ಮತ್ತು ಈ ಶ್ರೀನಿವಾಸ ಸರಡಗಿ ಮಹಾಲಕ್ಷ್ಮಿ ದೇವಸ್ಥಾನ ಅಂತೂ ಭಾಳ ಚಂದ ಐತಿ. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದಲ್ಲಿ. ಮತ್ತು ಅನ್ನದಾಸೋಹ ಕೂಡ ಐತಿ. ರಾತ್ರಿ 12 ಗಂಟೆಗೆ ಮಹಾಮಂಗಳಾರತಿ ಮಾಡ್ತಾರೆ ಅಮಾವಾಸ್ಯೆ ದಿವಸದ್ದು. ಭಾಳ ಚಂದ ದೇವಸ್ಥಾನ ಐತಿ. ನನಗಂತೂ ಈ ದೇವಸ್ಥಾನ ನೋಡಿ ಭಾಳ ಖುಷಿ ಆಯಿತು. ಮತ್ತೊಂದು ಸರ್ತಿ ಹೋಗ್ಬೇಕು ಅಂದ್ಕೊಂಡಿನಿ. ಯಾಕಂದ್ರೆ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ, ಹಿಂಗಾಗಿ ಭಾಳ ನೋಡೋಕ್ಕಾಗಲಿಲ್ಲ ಎಲ್ಲ ಕಡೆಗೂ ಹೋಗಿ. ಮತ್ತು ಅಮಾವಾಸ್ಯೆ ದಿವಸ ಮಹಾಲಕ್ಷ್ಮಿಯ ದರ್ಶನ ಆಯಿತು, ಅದೊಂದು ಖುಷಿ ಆಯಿತು.
ಹಾಂ, ಒಂದು ನಿಮಿಷ.
ಈ ವಿಡಿಯೋದೊಳಗಿದ್ದರೆ ಭರತನಾಟ್ಯ ಕ್ಲಾಸ್ನ ಗುರುಮಾತೆಯರು ಅವರು. ಮತ್ತು ಇಬ್ಬರು ದಂಪತಿಗಳು ಏನದಾರಲ್ರಿ ಆ ಕಡೆ ಈ ಕಡೆ ನಿಂತವರು, ಅವರು ಮಣೋರ್ ಮ್ಯೂಸಿಕ್ ಚಾನಲ್ನ ಓನರ್ಸು. ಮತ್ತು ಇವರು ನನ್ನ ಬೆಸ್ಟ್ ಫ್ರೆಂಡ್ಸ್. ಇನ್ನೊಬ್ರು ಮಿಸ್ ಆಗ್ಯಾರ, ಅವರನ್ನು ಕೂಡ ನಿಮಗೆ ತೋರಿಸ್ತೀನಿ. ಮತ್ತು ಇದು ಈ ಮಹಾಲಕ್ಷ್ಮಿ ದೇವಸ್ಥಾನದ ಹಿಂದಿನ ಸೈಡ್ ತಕ್ಕೊಂಡಿರುವಂತಹ ವಿಡಿಯೋ ಇದು. ಇಲ್ಲಿನೂ ಕೂಡ ಒಂದು ದೇವಸ್ಥಾನ ಐತಿ ಮತ್ತು ಇಲ್ಲಿ ಒಂದು ದಾಸೋಹದ ದೊಡ್ಡ ರೂಮ್ ಐತಿ. ಮತ್ತು ಮುಂದ್ಗಡೆ ಇರುವಂತಹ ಬಿಲ್ಡಿಂಗ್ ಯಾವುದಂತ ಗೊತ್ತಾಗಲಿಲ್ಲ, ಅಲ್ಲಿ ಏನೈತಂತ ಗೊತ್ತಿಲ್ಲ ನಮಗೂ ಅಷ್ಟು. ಇನ್ನೊಂದು ಸರ್ತಿ ಹೋದಾಗ ವಿಡಿಯೋ ಮಾಡ್ತೀನಿ.
ಇನ್ನೂ ಕಟ್ಟಡದ ಕೆಲಸ ನಡೆದೈತಿ, ಟೈಲ್ಸ್ ಅದು ಹಾಕ್ಸಾಕ್ತಾರ, ಪೇಂಟ್ ಅದು ಇನ್ನೂ ಮಾಡ್ಸಾಕ್ತಾರ. ಹಾಗೆ ಎಲ್ಲರೂ ಊಟಕ್ಕೆ ಹೊಂಟೀವಿ ನೋಡ್ರಿ. ಇವರೇ ಅಗಳೇ ಫೋಟೋ ಒಳಗೆ ಮಿಸ್ ಆದವರು, ಇವರು ಕೂಡ ನನ್ನ ಬೆಸ್ಟ್ ಫ್ರೆಂಡ್. ಹುಡುಗರು ಮತ್ತು ದೊಡ್ಡವರು ಎಲ್ಲರೂ ಕೂಡ ಊಟ ಮಾಡಾಕ್ತೀವಿ. ಇವರು ಅಕ್ಷರ ಅವ್ರ ಮಿಸ್, ಚೇರ್ ಮೇಲೆ ಕುಂತೋರು, ಭರತನಾಟ್ಯ ಮಿಸ್. ಮತ್ತು ಎಲ್ಲರೂ ಕೂಡ ಉಣ್ಬೇಕಾದ್ರೆ ಖುಷಿನೇ ಬೇರೆ ನೋಡ್ರಿ. ಅದು ಅನ್ನ ಸಾರೇ ಇರಲಿ, ಹೋಳ್ಗೆ ತುಪ್ಪನೇ ಇರಲಿ, ಭಾಳ ಎಂಜಾಯ್ ಮಾಡಿದ್ವಿ ನಾವಿಷ್ಟರು. ಅಷ್ಟೇ 3-4 ತಾಸು ಹೋಗಿದ್ವಿ ಅಂದ್ರೂ ಭಾಳ ಖುಷಿ ಅನ್ನಿಸ್ತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.